ವೀಕ್ಷಕರೆಲ್ರಿಗೂ ಆ, ಸುಹಾಸನ ಪ್ರಪಂಚಕ್ಕೆ ಸ್ವಾಗತ ಸುಸ್ವಾಗತ. ಆ, ನಿಮ್ಗೆ ಆಲ್ರೆಡಿ ತಿಳಿದಿರ್ಬೋದು, ಆ, ನನ್ನ ಹೆಸರು ಸುಹಾಸ್ ಅಂತ ಹೇಳಿ. ಆ, ನನ್ನ ಹೆಸರಿನ ಆ, ಮುಖಾಂತರ ಈ ನನ್ನ ಚಾನಲ್ಗೆ ಸುಹಾಸನ ಪ್ರಪಂಚ ಅಂತ ಒಂದು ಹೆಸರು ಕೊಟ್ಟಿದ್ದೇನೆ. ಆ, ನಾನು ಈ YouTube ಚಾನಲ್ ಏನಕ್ಕಪ್ಪ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರೆ, ಆ, ನಾನು ಆ, ಈ ಫೈನಾನ್ಸ್ ಏನಿದೆ, ಫೈನಾನ್ಸಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಕರೆಕ್ಟಾಗಿ ಹೇಳ್ಬೇಕು ಅಂತಂದರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಲಿ ರಿಯಲ್ ಎಸ್ಟೇಟ್ ಫೈನಾನ್ಸನ್ನು ನೋಡ್ತಾ ಇದ್ದೀನಿ ನಾನೀಗ. ಆ, ಈ ಒಂದು ಆ, ವಿಷಯದ ಬಗ್ಗೆ ಕೆಲಸ ಮಾಡ್ತಾ ಇರೋದ್ರಿಂದ ಆ, ನಾನು ಈ ಫೈನಾನ್ಸ್ ಏನಿದೆ, ಎಕನಾಮಿಕ್ಸ್ ಏನಿದೆ, ಇದ್ರ ಬಗ್ಗೆ ಆ, ನಾನು ನನ್ನ ಚಾನಲಲ್ಲಿ ಸಾಕಷ್ಟು ಮಾತಾಡೋಕ್ಕೆ ಇಷ್ಟಪಡ್ತೀನಿ. stock market ಇರ್ಬೋದು, ಇಲ್ಲಾಂದರೆ ಕಾರ್ಪೊರೇಟ್ ಫೈನಾನ್ಸ್ ಇರ್ಬೋದು, ರಿಯಲ್ ಎಸ್ಟೇಟ್ ಫೈನಾನ್ಸ್ ಇರ್ಬೋದು, ಬಾಂಡ್ಸ್ ಇರ್ಬೋದು, ಏನೇ ಇರ್ಬೋದು, ಇದ್ರ ಬಗ್ಗೆ ನಾನು ಇಷ್ಟ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಆ, ಅದಕ್ಕೋಸ್ಕರ ಈ ನನ್ನ ಚಾನಲ್ ಓಪನ್ ಮಾಡಿದ್ದೀನಿ. ಆ, ಅಷ್ಟೇ ಅಲ್ಲ, ನಾನು ಆ, ಒಂಬತ್ತು ವರ್ಷದಿಂದ ಆ, ಜಪಾನಲ್ಲಿ ಬದುಕ್ತಾ ಇದ್ದೀನಿ. ಸೊ ಜಪಾನ್ ಬಗ್ಗೆ ಕೂಡ ಸ್ವಲ್ಪ ಮಾತಾಡ್ತೀನಿ. ಜಪಾನ್ ಎಕನಾಮಿಕ್, ಜಪಾನ್ದ ಏನು ಎಕನಾಮಿ ಇದೆ ಅದ್ರ ಬಗ್ಗೆ ಇರ್ಬೋದು, ಇಲ್ಲಾಂದ್ರೆ ಜಪಾನ್ದ ಏನು ಕಲ್ಚರ್ ಇದೆ ಅದ್ರ ಬಗ್ಗೆ ಕೂಡ ಸ್ವಲ್ಪ ಮಾತಾಡ್ತೀನಿ. ಆ, ನಾನು ಸಾಕಷ್ಟು ನನ್ನ ಏನು ಧರ್ಮಪತ್ನಿ ಏನಿದ್ದಾಳಲ್ಲ ಅವಳ ಜೊತೆ ನಾನು ಸಾಕಷ್ಟು ಆ, ಬೇರೆ ಬೇರೆ ದೇಶಕ್ಕೆ ಹೋಗಿ ಆ, ಅಲ್ಲಿಂದ ಆ, ಆ ಜಾಗ ಜಾಗಗಳನ್ನ ನೋಡೋದಿರ್ಬೋದು, ಆ, ಏನು ಟ್ರಾವೆಲಿಂಗ್ ಅಂತ ಏನು ಕರೀತೀರಾ ಅದನ್ನು ಕೂಡ ನಾನು ಆ, ಈ ನನ್ನ ಚಾನಲಲ್ಲಿ ಕವರ್ ಮಾಡೋಕೆ ಇಷ್ಟಪಡ್ತೀನಿ. ಅದಲ್ಲದೆ ಸಹ ನಾನು ಆಲ್ರೆಡಿ ನನ್ನ ಧರ್ಮಪತ್ನಿ ಜೊತೆ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೇನೆ, ಫ್ರಾಂಡಿಯಾ ಅಂತೇಳಿ. ನಾವು ಇದರಲ್ಲಿ ರಿಯಾಕ್ಷನ್ ವಿಡಿಯೋಗಳನ್ನ ಮಾಡ್ತೀನಿ. ಆ, ಸಾಕಷ್ಟು ಇಂಡಿಯಾದ ಇಂಡಿಯಾದ ಬಗ್ಗೆ ಏನು ಶ ವಿಡಿಯೋಗಳಿದಾವೆ ಯೂಟ್ಯೂಬಲ್ಲಿ, ಅದ್ರ ನೋಡಿ ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ. ಆ, ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಈ ನನ್ನ ಫ್ರಾಂಡಿಯಾ ಚಾನಲ್ಗೂ ಕೂಡ ಆ, ನೀವು ಸಬ್ಸ್ಕ್ರೈಬ್ ಮಾಡಿ. ನನ್ನ ಬಗ್ಗೆ ಇನ್ನೊಂದು ಸ್ವಲ್ಪ ಇಂಟ್ರಡಕ್ಷನ್ ನಿಮ್ಗೆ ಏನಾದರೂ ಕೊಡಬೇಕು ಅಂತ ಹೇಳಿದ್ರೆ, ನಾನು ಹುಟ್ಟಿದ್ದು ಬಂದು ಚನ್ನಪಟ್ಟಣ, ಬೊಂಬೆಗಳಿಗೆ ತುಂಬಾನೇ ಫೇಮಸ್. ಆ ಚನ್ನಪಟ್ಟಣದಲ್ಲಿ ಹುಟ್ಟಿದ್ದು. ಆ, ಐದನೇ ಕ್ಲಾಸ್ವರೆಗೂ ಚನ್ನಪಟ್ಟಣದಲ್ಲೇ ಓದ್ತಾ ಇದ್ದೆ. ಸೆಂಟ್ ಜೋಸೆಫ್ ಸ್ಕೂಲ್ಸ್ ಅಂತ ಸ್ಕೂಲ್ ಅಂತ ಒಂದಿದೆ, ಅಲ್ಲಿ ಓದಿದ್ದು. ಅದಾದ ನಂತರ ನಾನು ನವೋದಯ ಪಾಸ್ ಆಯಿತು ನಂದು. ಆ, ಜವಾಹರ್ ನವೋದಯ ವಿದ್ಯಾಲಯ ಅಂತ ಹೇಳಿ, ಜೆ ಎನ್ ವಿ ಅಂತ ಕೂಡ ಕರೀತಾರೆ. ಆ ಚನ್ನಪಟ್ಟಣ ಬಂದು ಬೆಂಗಳೂರು ರೂರಲ್ ಡಿಸ್ಟಿಕ್ ಆಗಿತ್ತು ಅವಾಗ, ಆ, ಈಗ ರಾಮನಗರ ಡಿಸ್ಟಿಕ್ ಅಲ್ಲಿ ಇದೆ. ಆ, ಹಾಗಾಗಿ ನಾನು ಆಗಿನ ಕಾಲ ಆವಾಗ ಆ, ಏನ್ ಚನ್ನಪಟ್ಟಣ ಬೆಂಗಳೂರು ರೂರಲ್ ಡಿಸ್ಟಿಕ್ ಆಗಿದ್ರಿಂದ ಆ, ನಾನು ದೊಡ್ಡಬಳ್ಳಾಪುರದಲ್ಲಿರೋ ಜವಾ ಜವಾಹರ್ ನವೋದಯ ವಿದ್ಯಾಲಯ ದೊಡ್ಡಬಳ್ಳಾಪುರ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್ ಏನಿದೆ ಅದ್ರ ನವೋದಯ ಅಲ್ಲಿದೆ. ಸೊ ಅಲ್ಲಿಗೆ ಹೋದೆ. ಅಲ್ಲಿಂದ ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಅಲ್ಲೋದಿದ್ದು. ಆ, ಅದಾದ್ಮೇಲೆ ನಾನು ದಕ್ಷಿಣ ಆ, ಅಂತ ಹೇಳಿ I I T ಕೋಚಿಂಗಿಗೆ ಎಕ್ಸಾಮ್ ಬಂದಿತ್ತು, ಅದ್ರಲ್ಲಿ ಪಾಸ್ ಆದೆ. ಹಾಗಾಗಿ ನಾನು ಲೆವೆಂತ್ ಮತ್ತು ಟ್ವೆಲ್ತ್ ಜ ಬೆಂಗಳೂರು ರೂರಲ್ ಅಲ್ಲ, ಬೆಂಗಳೂರು ಅರ್ಬನ್ ಅಂತ ಹೇಳಿ ಆ, ಯಲಹಂಕ ಹತ್ರ ಒಂದಿದೆ, ಬಾಗ್ಲೂರ್ ಅಂತ ಹೇಳಿ, ಆ, ಚಿಕ್ಕದಾದ ಒಂದು ಊರು. ಆ, ಅಲ್ಲಿ ಎರಡು ವರ್ಷ ಇದ್ದೆ. ಆ, ಅಲ್ಲಿ ನನ್ನ I I T J E coaching ಕೊಡಿಸ್ತಿದ್ರು. So I I T J E ಕೋಚಿಂಗಲ್ಲಿ ಎಷ್ಟು ಕಷ್ಟ ಬೀಳ್ಬೋದು ಅಷ್ಟು ಕಷ್ಟ ಬಿದ್ದೆ. I I T ಕೂಡ ಪಾಸ್ ಆಯಿತು. I I T ಕಾನ್ಪುರಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಸಿಕ್ತು, ಬಿ ಟೆಕ್. ಅಲ್ಲೋಗಿ ನಾಲ್ಕು ವರ್ಷ ಆ, ಕಾನ್ಪುರಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿದೆ. ಅಷ್ಟೇನು ಓದಲಿಲ್ಲ, ಎಲ್ಲ ಇಂಜಿನಿಯರಿಂಗ್ ಅಷ್ಟು ನನಗೆ ಆಸಕ್ತಿ ಇರಲಿಲ್ಲ. ಆವಾಗ ನಾಲ್ಕನೇ ವರ್ಷದಲ್ಲಿ ಬಿ ಟೆಕ್ ಮಾಡ್ಬೇಕಾದ್ರೆ ನಾಲ್ಕನೇ ವರ್ಷ M B A CAT coaching ಕೂಡ ಸೇರ್ಕೊಂಡಿದ್ದೆ. ಕ್ಯಾಟ್ ಎಕ್ಸಾಮ್ ನಾಲ್ಕನೇ ಬಿ ಟೆಕ್ ನಾಲ್ಕನೇ ವರ್ಷದಲ್ಲಿದ್ದಾಗ ಕ್ಯಾಟ್ ಎಕ್ಸಾಮ್ ಕೂಡ ಕೊಟ್ಟೆ, ಅದು ಕೂಡ ಪಾಸ್ ಆಯಿತು ನಂದು. ಆ, ಹಾಗಾಗಿ ನಾನು ಅದಾದ್ಮೇಲೆ ಇಂಟರ್ವ್ಯೂಗಳಿತ್ತು. I I M Lucknow ಮತ್ತು I I M Calcutta interview ಕೊಟ್ಟೆ. I I M Calcutta pass ಆಯಿತು. ಅಲ್ಲಿ ಎರಡು ವರ್ಷ ನಾನು ಎಮ್ ಬಿ ಎ ಓದಿದೆ. ಎಮ್ ಬಿ ಎ ಓದ್ಬೇಕಾದ್ರೆ ನಾನು ಈ ಏನು ಎಕ್ಸ್ಚೇಂಜ್ ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಅಂತ ಏನು ಕರೀತಾರೆ, ಅದು ಕೂಡ ಸೆಲೆಕ್ಟ್ ಆಯಿತು. ಸಾಕಷ್ಟು ಜನ ಹೋಗ್ತಾರೆ, ಅದ್ರಲ್ಲಿ ನಾನು ಒಬ್ಬ ಆಗಿದ್ದೆ. ಅಮೇರಿಕಾದಲ್ಲಿ ಪೆಪ್ಪರ್ಡೈನ್ ಅಂತ ಹೇಳೋ ಒಂದು ಲಾಸ್ ಏಂಜಲಸ್ ಇದೆ, ಲಾಸ್ ಏಂಜಲಸ್ ಕೌಂಟಿ, ಬಟ್ ಊರು ಬಂದು ಮ್ಯಾಲಿಬು ಅಂತೇಳಿ. ಆ ಮ್ಯಾಲಿಬುದಲ್ಲಿ ಕೂಡ ನಾನು ಒಂದು ನಾಲ್ಕೈದು ತಿಂಗಳು ಉಳ್ಕೊಂಡಿದ್ದೆ ಅಲ್ಲಿ ಕೂಡ. ಸೊ ಅಲ್ಲಿ ನಾನು ಈ ಕ್ಯಾಪ್ನ ಕೊಂಡ್ಕೊಂಡಿದ್ದು, ಲಾಸ್ ಏಂಜಲಸ್ ಅಂತ ಏನು ಬರ್ತೀನಿ ನೋಡ್ಬೋದು. ಆ, ಅಲ್ಲಿ ನಾನು ನಾಲ್ಕು ವರ್ಷ ಇದ್ದೆ. ಅದಾದ್ಮೇಲೆ ನಾನು ವಾಪಸ್ I M ಕಲ್ಕತ್ತಾಗೆ ಬಂದೆ. I M Calcutta ದಲ್ಲಿ ಪ್ಲೇಸ್ಮೆಂಟ್ ಏನಿದೆ ಅದರಲ್ಲಿ ನಾನು ಆ, ಅಮೇರಿಕಾದಲ್ಲಿ ಏನು ಬದುಕ್ತಾ ಅಲ್ಲಿ ಏನು ಉಳ್ಕೊಂಡಿದ್ದೆ ನಾಲ್ಕು ತಿಂಗಳು, ತುಂಬಾನೇ ಇಷ್ಟ ಆಯಿತು. ಹಾಗಾಗಿ ನಾನು ಬೇರೆ ಆ, ಒಂದು ದೇಶಕ್ಕೆ ಹೋಗಿ ಕೆಲಸ ಮಾಡಿ ಸಾಕಷ್ಟು ಎಕ್ಸ್ಪೀರಿಯನ್ಸ್, ಬೇರೆ ರೀತಿಯ ಎಕ್ಸ್ಪೀರಿಯನ್ಸನ್ನ ಅನುಭವ ಮಾಡೋಣ ಅಂತ ಇಷ್ಟ ಆಯಿತು. ಹಾಗಾಗಿ ನಾನು ಈ ಹೋಂಡಾ ಕಂಪನಿಗೆ ಪ್ಲೇಸ್ಮೆಂಟಲ್ಲಿ ಅಪ್ಲೈ ಮಾಡಿದೆ. ಆ ಪ್ಲೇಸ್ಮೆಂಟ್ ಕೂಡ ಆಯಿತು. ಹೋಂಡಾ ಕಂಪನಿ ಮುಖಾಂತರ ನಾನು ಜಪಾನಿಗೆ ಬಂದೆ. ಆ, ಹೋಂಡಾದಲ್ಲಿ ನಾಲ್ಕು ವರ್ಷ ಕೆಲಸ ಮಾಡಿದೆ ನಾನಲ್ಲಿ. ಅಷ್ಟೇನು ಇಷ್ಟ ಆಗಲಿಲ್ಲ ನನಗೆ ಆ ಕಂಪನಿ. ಸಂಬಳ ಚೆನ್ನಾಗಿತ್ತು, ಸೊ ಹಾಗಾಗಿ ನಾಲ್ಕು ವರ್ಷ ಕೆಲಸ ಮಾಡಿದೆ. ಅದಾದ್ಮೇಲೆ ಸ್ವಲ್ಪ ಫೈನಾನ್ಸ್ ಕಡೆ ಹೋಗೋಣ ಅಂತ ಇಷ್ಟ ಆಯ್ತು. ಆ, ಚಿಕ್ಕ ವಯಸ್ಸಿಂದ ನಾನು ಮ್ಯಾಥ್ಸ್ ಅಂದ್ರೆ ತುಂಬಾ ಇಷ್ಟ. ಮ್ಯಾಥ್ಸಲ್ಲಿ ಚೆನ್ನಾಗಿ ಮಾರ್ಕ್ಸ್ ಕೂಡ ಬರ್ತಾ ಇತ್ತು ನಂದು. ಟ್ವೆಲ್ತಲ್ಲೂ ಕೂಡ ಚೆನ್ನಾಗಿ ಮಾರ್ಕ್ಸ್ ಬಂದಿತ್ತು, ಆಮೇಲೆ ಟೆಂತಲ್ಲೂ ಕೂಡ ಚೆನ್ನಾಗಿ ಮಾರ್ಕ್ಸ್ ಬಂದಿತ್ತು. I I T J ಚೆನ್ನಾಗಿ ಮಾರ್ಕ್ಸ್ ಬಂದಿತ್ತು. ಕ್ಯಾಟಲ್ಲೂ ಏನು ಆಪ್ಟಿಟ್ಯೂಡ್ ಏನಿದೆ ತುಂಬಾನೇ ಚೆನ್ನಾಗಿ ಮಾರ್ಕ್ಸ್ ಬಂದಿತ್ತು. ಸೊ ಹಾಗಾಗಿ ಫೈನಾನ್ಸ್ ಕೂಡ, ಫೈನಾನ್ಸ್ ಮೇಲೆ ಸ್ವಲ್ಪ ಏನು ಫೈನಾನ್ಸ್ ಅಂದ್ರೆ ಸಾಕಷ್ಟು ನಂಬರ್ಗಳು ನೋಡ್ತೀವಿ. ಸೊ ಹಾಗಾಗಿ ಫೈನಾನ್ಸ್ ಕೂಡ ನನಗೆ ಸಾಕಷ್ಟು ಆಸಕ್ತಿ ಬಂತು, ಆ, ಆಸಕ್ತಿ ಇತ್ತು. ಸೊ ಹಾಗಾಗಿ ನಾನು ಫೈನಾನ್ಸ್ ಕಡೆ ಹೋಗೋಣ ಅಂತೇಳಿ ಹೋಂಡಾದಿಂದ ಕೆ ಪಿ ಎಂ ಜಿಗೆ ಶಿಫ್ಟ್ ಆದೆ. ಬಟ್ ನಾನು ಇನ್ನೊಂದು ಸ್ವಲ್ಪ ಫೈನಾನ್ಸ್ಗೆ ಹೋಗ್ಬೇಕು ಅಂದ್ರೆ ನನ್ನ ಎನ್ ಸಿ ವಿ ಏನಿದೆ, ರೆಸ್ಯೂಮೆ ಅಂತ ಕೂಡ ಕರಿತೀವಿ. ರೆಸ್ಯೂಮೆನ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಮಾಡೋಣ ಅಂತೇಳಿ C F A examination, chartered financial analyst ಅಂತೇಳಿ ಅಮೆರಿಕ ಎಕ್ಸಾಮ್ ಇದು, ಇದನ್ನು ಕೂಡ ನಾನು ತಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಎರಡು ಎರಡೂವರೆ ವರ್ಷ ನಾನು ಆಲ್ಮೋಸ್ಟ್ ಮೂರು ವರ್ಷ ಕೆ ಪಿ ಎಮ್ ಜಿಯಲ್ಲಿ ಕೆಲಸ ಮಾಡಿದೆ. ಆಮೇಲೆ ನಾನು ಇ ವೈ ಅಂತ ಏನಿದೆ, big four, K P M G, E Y, Deloitte, P W C, big four ಅಂತ ಕರೀತಾರೆ. ಸೊ ಒಂದು ಬಿಗ್ ಫೋರಿಂದ ಇನ್ನೊಂದು ಬಿಗ್ ಫೋರ್ಗೆ ಜಾಬ್ ಶಿಫ್ಟ್ ಮಾಡೋದು ತುಂಬಾನೇ ಸಹಜ. ಸೊ ಹಾಗಾಗಿ ಕೆ ಪಿ ಎಮ್ ಜಿಯಿಂದ ನಾನು ಇ ವೈಗೆ ಶಿಫ್ಟ್ ಆದೆ. ಇ ವೈಯಲ್ಲಿ ಇರ್ಬೇಕಾದ್ರೆ ನಂದು C F A examination clear ಆಯಿತು. ಅಲ್ಲಿ ಒಂದು ವರ್ಷ ಇದ್ದೆ. ಅದಾದ್ಮೇಲೆ ನಾನು ತುಂಬಾನೇ ನಿಜವಾಗ್ಲೂ ಈ ಬಿಗ್ ಫೋರ್ ಆದ್ರೆ ಸಾಕಷ್ಟು ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಗಳಿರ್ತವೆ. ಫೈನಾನ್ಸ್ ಇರ್ಬೋದು, ಅಕೌಂಟಿಂಗ್ ಇರ್ಬೋದು, ಟ್ಯಾಕ್ಸ್ ಇರ್ಬೋದು, ಈ ರೀತಿ ಸಾಕಷ್ಟು ಇರುತ್ತೆ. ಬಟ್ ನಾನು ಇನ್ವೆಸ್ಟ್ಮೆಂಟ್ ಸೈಡ್ಗೆ ಹೋಗ್ಬೇಕು ಅಂತ ಹೇಳಿ ಅಲ್ಲಿಂದ ನಾನು ಈಗ ಒಂದು asset management, real estate asset management ಕಂಪ್ನಿಗೆ ಶಿಫ್ಟ್ ಆದೆ. ಬ್ಲ್ಯಾಕ್ ಸ್ಟೋನ್ ಕೆಳಗಡೆ ಇದೆ ಈ ನನ್ನ ಏನು ಕಂಪ್ನಿ ಕೆಲಸ ಮಾಡ್ತಾ ಇದ್ದೀನಿ ಅದು. ಸೊ ಹಾಗಾಗಿ ನನಗೆ ಫೈನಾನ್ಸಲ್ಲಿ ತುಂಬಾನೇ ಆಸಕ್ತಿ ಇದೆ. ಫೈನಾನ್ಸ್ ಇರ್ಬೋದು, ಎಕನಾಮಿಕ್ಸ್ ಇರ್ಬೋದು, ಇದ್ರ ಬಗ್ಗೆ ತುಂಬಾ ಆಸಕ್ತಿ ಇದೆ. ನನ್ನ ಈ ಚಾನಲ್ನಲ್ಲಿ ನಿಮಗೆ ಆಗಲೇ ತಿಳಿಸಿದ ರೀತಿ ಫೈನಾನ್ಸ್ ಬಗ್ಗೆ, ಎಕನಾಮಿಕ್ಸ್ ಬಗ್ಗೆ, stock market ಇರ್ಬೋದು, ಬಾಂಡ್ಸ್ ಇರ್ಬೋದು, ಇಲ್ಲ ಸಿ ಎಫ್ ಎ ಎಕ್ಸಾಮಿನೇಷನ್ ಇರ್ಬೋದು, ಇದ್ರ ಬಗ್ಗೆ ನಾನು ಸಾಕಷ್ಟು ಮಾತಾಡೋಕೆ ಇಷ್ಟಪಡ್ತೇನೆ. ನಾನೇನು ಈ ನನ್ನ ಚಾನಲಲ್ಲಿ ಈ ರೀತಿ ನಾನು ಕನ್ನಡದಲ್ಲಿ ಕಂಟೆಂಟ್ ಮಾಡಬೇಕು ಅಂತ ತುಂಬ ವರ್ಷಗಳಿಂದ ನಾನು ಆಸೆ ಇತ್ತು, ಫೈನಾನ್ಸ್ ಬಗ್ಗೆ ಮಾಡಬೇಕು ಅಂತೇಳಿ. ಸೊ ಈಗ ನನಗೆ ಕಾಲಾವಕಾಶ ಸಿಕ್ಕಿದೆ. ಹಾಗಾಗಿ ಈ ಚಾನಲ್ನ ಓಪನ್ ಮಾಡಿ ನಾನು ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ಈ ಈ ವಿಡಿಯೋ ಏನು ಮಾಡ್ತಾ ಇದ್ದೀನಿ, ಇದೇ ನನ್ನ ಚಾನಲ್ಗೆ ಮಾಡ್ತಾರ ಮೊದಲನೇ ವಿಡಿಯೋ. Zero subscribers. So ನೀವೇನಾದ್ರೂ ಈ ವಿಡಿಯೋ ಏನಾದರೂ ನೀವು ನೋಡ್ತಿದ್ರೆ, ಇದು ನನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ಮೊದಲನೇ ವಿಡಿಯೋ. ಖಂಡಿತ ನಿಮ್ಗೇನಾದ್ರೂ ಫೈನಾನ್ಸ್ ಬಗ್ಗೆ ತಿಳಿಬೇಕು, ಇಲ್ಲ ತಿಳ್ಕೊಬೇಕು, ಇಲ್ಲಾಂದ್ರೆ ಜಪಾನ್ ಬಗ್ಗೆ ತಿಳ್ಕೊಬೇಕು, ಇಲ್ಲ ನಾ ಈ ಒಬ್ಬ ಕನ್ನಡಿಗ, ಜಪಾನಲ್ಲಿ ವಾಸವಾಗಿರೋ ಒಬ್ಬ ಕನ್ನಡಿಗನ ಜೀವನ ಯಾವ ರೀತಿ ಇರುತ್ತೆ ಅಂತ ನಿಮ್ಗೇನಾದ್ರೂ ಆ ತಿಳ್ಕೊಳಕ್ಕೆ ಆಸಕ್ತಿ ಇದ್ದಲ್ಲಿ ಖಂಡಿತವಾಗ್ಲೂ ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆ ನನ್ನ ಮತ್ತೊಂದು ಚಾನಲ್ ನನ್ನ ಧರ್ಮಪತ್ನಿ ಆ ಫ್ರಾನ್ಸಿನ್ ಆಕೆ ಫ್ರಾನ್ಸಿನ್ ಫ್ರಾನ್ಸಿನ್ ಅವಳು. ಸೊ ಜಪಾನಲ್ಲಿ ಮೀಟ್ ಆದೆ, ಮದುವೆ ಆದೆ. ನಾವಿಬ್ರು ಈ ಫ್ರಾಂಡಿಯಾ ಅಂತ ಹೇಳಿ, ಆ ಫ್ರಾನ್ ಬಂದು ಫ್ರಾನ್ಸ್, ಇಂಡಿಯಾ ಬಂದು ಇಂಡಿಯಾ. ಸೊ ಈ ಚಾನಲ್ ಕೂಡ ನಾವು ರಿಯಾಕ್ಷನ್ ಚಾನಲ್ ಕೂಡ ನಾವು ಇಟ್ಟಿದ್ವಿ. ಅದರಲ್ಲಿ ಒಂದು ಏಳ್ನೂರು ಜನ ಏನೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಈಗ ನಿಮ್ಗೇನಾದ್ರೂ ಆ ಚಾನಲ್ ಮೇಲೆ ಸಬ್ಸ್ ಆಸಕ್ತಿ ಇದ್ರೆ ಅದು ಕೂಡ ಸಬ್ಸ್ಕ್ರೈಬ್ ಮಾಡಿ. ಲಿಂಕ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ್ಯಡ್ ಮಾಡಿದ್ದೇನೆ. ಇದನ್ನ ಹೇಳ್ತಾ ನಾನು ಈ ವಿಡಿಯೋನ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು, ಇಲ್ಲಾಂದ್ರೆ ಈ ವಿಡಿಯೋನ ಲೈಕ್ ಮಾಡೋದು, ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ ಅಂತ ಹೇಳ್ತಾ ನಾನು ಈ ಮೊದಲನೇ ವಿಡಿಯೋ, ಈ ಹೊಸ ಚಾನಲ್ನ ಮೊದಲನೇ ವಿಡಿಯೋನ ಮುಗ್ಸೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.